ಒಂದೇ ಬೇಜಾರು, ನಮ್ಮ ಬಂಟಿ ಬಾಬನನ್ನು ಬಿಟ್ಟು ಹೋಗ್ಬೇಕಲ್ಲ ಅಂತ ಹೇಳಿ. ಸ್ಪೆಷಲ್ ಆದ ಜಾಗಕ್ಕೆ ಹೋಗ್ತಾ ಇದ್ದೇವೆ.
ಒಟ್ಟಿಗೆ ಜಾಲಿ ಉಂಟು.
ಬಂಟಿ
ಒಳ್ಳೆ ಪಡ.
ಹೋದ್ರಿ ಹೋದ್ರಿ ಹೋದ್ರಿ
ಕಾತಂತಿಲ್ಲ.
ಇಂಡಿ ಆಯ್ತಮ್ಮಣ ಕಥ ಉಣ್ಣ ಬಿದೇದು ಪುಣ ಗೊತ್ತಾವ್ರಿ.
ಸರಿ
ಹಾ, ಈಗ ನಿಮ್ಗೆ ಗೊತ್ತಾಯ್ತಲ್ಲ ನಾವು ಎಲ್ಲಿಗೆ ಹೋಗುದು ಅಂತ ಹೇಳಿ. ನೋಡಿ ಇವತ್ತಿನ ವಾತಾವರಣ ಹೇಗಿದೆ ಅಂತ ಹೇಳಿ. ಹಾಯ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ, welcome to AshwiniVlogs. ಇವತ್ತಿನ ವ್ಲಾಗ್ ಉಂಟಲ್ಲ, ತುಂಬ ಇಂಟ್ರೆಸ್ಟಿಂಗ್ ಉಂಟು, ಕೊನೆ ತನಕ ಸಹ ನೋಡಿ ಆಯ್ತಾ, ಎಲ್ಲಿ ಕೂಡ ಮಿಸ್ ಮಾಡಬೇಡಿ. ಬಂಟಿ ಅವಸ್ಥೆ ನೋಡಿ. ಬಂಟಿ ಹೋಗು, ಸುಸ್ಸು ಮಾಡಿ ಬಾ. ಓಟೆ ಪೋಪುಣ ಏನು ಪಾತ ಉಂಟು. ಬಂಟಿಗೆ ಗೊತ್ತಾಗಿದೆ ನಾವು ಹೋಗ್ತಾ ಇದ್ದೇವೆ ಅಂತ. ಹಾಗೆ ಬಂಟಿಗೆ ನಾವು ಹೊರಡುವಾಗ ಗೊತ್ತಾಗ್ತದೆ, ಕಾರಲ್ಲಿ ಹೋದ್ರೆ ಅಂತೂ ಅವನಿಗೆ ಬೇಜಾರೋ ಬೇಜಾರು. ಸೀದಾ ಹೋಗಿ ಕಾರ್ನ ಅಡಿಯಲ್ಲಿ ಕೂತ್ಕೊಳ್ಳೋದು. ಈಗ ನೋಡಿ ಮೇಲೆಯೇ ಬರ್ತಾ ಇಲ್ಲ. ಇನ್ನು ನಾವು ಕಾರ್ನ ಹತ್ರ ಹೋದ ಕೂಡಲೇ ಅಲ್ಲಿ ಹೋಗ್ತಾನೆ ಅಡಿಯಲ್ಲಿ ಮಲಗ್ಲಿಕ್ಕೆ. ಅದು ಅವಂದು ಅಂತ ಲೆಕ್ಕವ ಅಥವಾ ನಾವು ಹೋಗ್ಬಾರ್ದು ಅಂತ ಲೆಕ್ಕವ. ಇಲ್ಲಿ ನೋಡಿ ಚಪ್ಪಲ್ ಇಟ್ಕೊಂಡು ಹೊರಟದು, ಒಬ್ಬೊಬ್ಬರ ಚಪ್ಪಲ್ ಇಟ್ಕೊಳ್ತಾನೆ ಇನ್ನು. ಆದ್ರೆ ಇವತ್ತು ಒಂದೇ ಬೇಜಾರು, ನಮ್ಮ ಬಂಟಿ ಬಾಬನನ್ನು ಬಿಟ್ಟು ಹೋಗ್ಬೇಕಲ್ಲ ಅಂತ ಹೇಳಿ. ಎರಡು ದೊಡ್ಡ ಬಾಟ್ಲಲ್ಲಿ ನೀರು ಇಟ್ಕೊಂಡಿದ್ದೇವೆ. ನನ್ನ ಹಸ್ಬೆಂಡ್ ಸಹ ರೆಡಿ ಆಗಿದ್ದಾರೆ, ಸಿದ್ಧಾರ್ಥ ಸಹ ರೆಡಿ ಆಗಿದ್ದಾನೆ. ಯಾರು ಡ್ರೈವಿಂಗ್, ನೀನೆಯಾ? ಲುಕ್ ನೋಡಿ ಈಗ full very nice, super. Car ಟೇರಳಿ, car start ಆತ್ನು. Car ಟೇರಿ, car ಟೇರಿಲ್ಲ ಬಂಟಿ. ಟಾಟಾ. ಬಂಟಿದು ನೋಡಿ ಸ್ಕಿನ್ ಅಲರ್ಜಿ ಕಡಿಮೆ ಆಗ್ತಾ ಬಂದಿದೆ, ಅಲ್ಲಿಗೆಲ್ಲ ಡ್ರೈ ಆಗಿದೆ ಈಗ. ಬಂಟಿ ಬಾಯ್ ಬಾಯ್. ಗಾಡಿ ವಾರ್ಮ್ ಅಪ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿ ಇಟ್ಟದಂತೆ ಅವನು. ತುಂಬಾ ಸ್ಪೆಷಲ್ ಆದ ಜಾಗಕ್ಕೆ ಹೋಗ್ತಾ ಇದ್ದೇವೆ. ವರುಣ ದೇವರ ಕೃಪೆ ಕೂಡ ಉಂಟು, ಮಳೆ ಕೂಡ ಇಲ್ಲ. ಹಾಗೆ ನಮ್ಮ ಜರ್ನಿ ಎಲ್ಲ ತುಂಬಾ ಹ್ಯಾಪಿ ಆಗಿರ್ತದೆ ಅಂತ ಅಂದ್ಕೊಳ್ತೇವೆ. ಸೊ ಬನ್ನಿ ನಮ್ಮ ಜೊತೆಗೆ ನೋಡುವ, ನಮ್ಗೆ ದಾರಿಯಲ್ಲಿ ಏನೆಲ್ಲ ನೋಡ್ಲಿಕ್ಕೆ ಸಿಗ್ತದೆ ಅದನ್ನೆಲ್ಲ. ಡ್ರೈವಿಂಗ್ ಮಾಡೋದು ಮಗ ಅಂತೆ. ಇಲ್ಲಿ ಅಪ್ಪ ಮಗನೊಂದು ಚರ್ಚೆ ಆಗ್ತಾ ಉಂಟು, ಎಂತ ಅಂತ ಕೇಳಿ ನೋಡಿ.
ನಿಸರ್ಗ ಒಟ್ಟಿಗೆ
ಜಸ್ಟ್ ಹಿಂದೆ ಡೋರ್ ಓಪನ್ ಬರ್ತದೆ.
ಹೋದ್ರಿ ಹೋದ್ರಿ ಏನೇ ಹೋದ್ರಿ ಲೇಟಾ ಲೇಟಾ ಲೇಟಾ
ಜೈ
ಬಂಟಿಯನ್ನು ಕರ್ಕೊಂಡು ಹೋಗುವ ಅಂತ ಹೇಳ್ತಾ ಇದ್ದಾರೆ.
ಜಾಲಿ ಜಾನೊಂದು ವಸ್ತ್ರಗೆ ತಂಡ
ಹೋದ್ರಿ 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 ನೀವು ಎಲ್ಲ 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 ಪೋಯಿ ನಿಸರ್ಗ ಎಲ್ಲ ಬರ ಒಟ್ಟಿಗೆ ಹೋಗಿ ಒಟ್ಟಿಗೆ ಜಾಲಿ ಹೋಗಿ ಉಂಟು.
ಬಂಟಿ
ಒಳ್ಳೆ ಪಡ.
ಹೋದ್ರಿ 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 ನಿಸರ್ಗ ನಿಸರ್ಗ ಬಂಡಿದ ನಾಯಿಲ್ಲ
ಕಾತಂತಿಲ್ಲ. ಬಂಟಿ ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ಮಂತ್ ಪೋಯಿ.
ಆಳು ಬಂದಾಗೆಲ್ಲ ಪೋಯಿ ಏನೇ ಕ್ಲೀನ್ ಅನ್ಪ.
ಬಿಡ್ತು ಪೋಯಿ ಆಳು ಬಂದಾಗನೇ ಪೋಯಿ ಜಾಲ ಬರ್ರಿ ಏನೆಲ್ಲ ಈಗ ಯಾವ್ದು ನೆಕ್ಸ್ಟ್ ಪೋಯಾರಂಗೆ ಪೋಯಿ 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 ಲೇಟ್ ಆನು ಆಲ್ರೆಡಿ ಲೇಟ್ ಆನು.
ಏ
ರಾಮ್ ರಾಮ್.
ಬಂಟಿಯ ಮುಖ ನೋಡುವಾಗ ತುಂಬಾ ಬೇಜಾರಾಗ್ತದೆ ಆಯ್ತಾ. ಅವನನ್ನು ಬಿಟ್ಟು ಹೋಗುದು ಅಂತ ಹೇಳಿದ್ರೆ ಒಂದು ಮಗುವನ್ನು ಮನೆಯಲ್ಲಿ ಒಂದನ್ನೇ ಬಿಟ್ಟು ಹೋದ ಹಾಗೆ. ರಾಯರು ಮೊಬೈಲ್ ಬಿಟ್ಟು ಬಂದದ್ದು ಅಂತ. ಈಗ ಪುನಃ ರಿಟರ್ನ್ ಬರ್ತಾ ಇದ್ದೇವೆ ನೋಡಿ. ಮಳೆ ಸಹ ನೋಡಿ, ನಮ್ಮ ವಿಂಡೋ ಫುಲ್ ಒದ್ದಾಗಿದೆ. ಈಗ ಬಂಟಿಗೆ ಒಮ್ಮೆ ಖುಷಿ ಆಗ್ತದೆ, ಮತ್ತೆ ಪುನಃ ಡಿಸಪಾಯಿಂಟ್ಮೆಂಟ್ ಆಗ್ತದೆ.
ಪಾಪ ವರ್ಷಾಗ ಚಂಡಿ ಅವಂತಿಲ್ಲ. ಗಂಡಂದು ಮೊಬೈಲ್ ಬಾಕಿ ಆಯ್ತು ಹೇಳಿ ನಾವು ರಿಟರ್ನ್ ಬಂದದ್ದು. ಈಗ ಪುನಃ ತಿರುಗಿ ಇಲ್ಲಿ ಹೋಗುವಾಗ ನೋಡಿ ಒಂದು ಸರ್ಪ್ರೈಸ್ ಉಂಟು ನಿಮ್ಗೆ, ಶಾಕಿಂಗ್ ಸರ್ಪ್ರೈಸ್. ಮೊಬೈಲ್ನ ಜೊತೆಗೆ ಇನ್ನೊಂದು ಕೂಡ ಉಂಟು. ನನ್ನ ಮಗನ ಕಥೆಯಲ್ಲಿ ಉಂಟಲ್ಲ, ಮಾತಾಡ್ಲಿಕ್ಕೆ ಗೊತ್ತಿಲ್ಲ. ತುಪ್ಪ ಸುರಿದದ್ದು ನನ್ನ ಗಂಡವೇ. ಈಗ ಅಲ್ಲಿ ಜಗಳ ಮಾಡ್ತಾ ಇದ್ದಾರೆ, ನೆನಪು ಮಾಡಿದವರೇ ಫಸ್ಟಿಗೆ, ಮತ್ತೆ ಮಗ ಅದನ್ನೇ ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ. ಈಗ ನೋಡಿ ನಿಮ್ಗೊಂದು ಸ್ಪೆಷಲ್ ಸರ್ಪ್ರೈಸ್ ಉಂಟು
ಸೀಟ್
ನೋಡಿ ನಿಮ್ಗೆ. ಸ ಓಡ್
ಒಂದು ಆಯ್ ಓಡಿ
ನೋಡಿ ಅರ್ಜೆಂಟೆ ಇವನಿಗೊಂದು ನಿಮ್ಗೆ ಸರ್ಪ್ರೈಸ್ ಹೇಳು. ಎತ್ತದ್ ಮಾರಾಯ.
ಅವಿಜ ಅವಿಜ ಅವು ಬೆತ್ತು ಬೆತ್ತು ಬೆತ್ತು
ಎಸ್ ಇದ್ದ ಅಂದು ಆ ಮನಸ್ಸಿದ್ದ
ಮೇಲೆ ಬಂದಿದ್ದು
ಬಿಡ್ಬೇರೆ. ನಾನು ಮಗನ ಹತ್ರ ಹೇಳಿದೆ ನಾಯಿಯೊಟ್ಟಿಗೆ ನೀನೇ ಕೂತ್ಕೋ ಅಂತ ಹೇಳಿ, ಯಾಕೆಂದ್ರೆ ಅವಳು ಸ್ಟಾರ್ಟಿಂಗ್ ಸ್ವಲ್ಪ ಕಿರಿಕಿರಿ ಮಾಡ್ತಾನಲ್ಲ, ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದ ಹಾಗೆಲ್ಲ ಆಗ್ತದಲ್ಲ ಅಂತ ಹೇಳಿ. ಬಂಟಿಗೆ ನೋಡಿ ಖುಷಿಯ ಖುಷಿ ಹೊತ್ತು, ಖುಷಿಯ ಖುಷಿ ಬಂಟಿ.
ವಿಶೇಷ ವಿಶೇಷ ಸ್ಮೆಲ್ ವರೊಂದು ಪೂರಾ ಸ್ಮೆಲ್ ವರಾನೆ ವರೊಂದು ಎಲ್ಲ ಎಲ್ಲ ವಾಪಸ್
ಈ ರಸ್ತೆಯಲ್ಲಿ ಹೋಗ್ತಾ ಇರುವಾಗ ಉಂಟಲ್ಲ, ತುಂಬ ನೆನಪಾಗ್ತಾ ಉಂಟು ನನಗೆ, ಬೇರೆ ಬೇರೆ ವಿಷಯಗಳೆಲ್ಲ ನೆನಪಾಗ್ತಾ ಉಂಟು ಮನಸ್ಸಿಗೆ. ಎಂತ ಅಂತ ಹೇಳುದು ಹೇಳಿ, ಖುಷಿ ಅಂತ ಹೇಳುದಾ, ಬೇಜಾರು ಅಂತ ಹೇಳುದಾ, ನಿಮ್ಮೊಟ್ಟಿಗೆ ಎಂಥ ವಿಷಯ ಹೇಗೆ ಶೇರ್ ಮಾಡಬೇಕು ಅಂತವೇ ನನಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ ಕೈ ತೂದ್ರೆ
ಅಣ್ಣ ಗ್ಲಾಸ್ ಪಪ್ಪ ಜೆಕ್ಕುತ್ತೇನೆ ಬಟಾಟೆ ಬಾತು
ಹಾ ಹೋಗೋಣ.
ಐತೋ ಕ್ಲಾರಿಟಿ ಇಲ್ಲ ಮೂರು. ನಾನು ಮನೆಯಿಂದ ಹೊರಡುವಾಗ ಬಾಯಲ್ಲಿ ನೆಲ್ಲಿಕಾಯಿ ಹಾಕೊಂಡಿದ್ದೇನೆ ಆಯ್ತಾ, ಅದು ಇನ್ನೂ ಸಹ ಉಂಟು. ಇವರಿಗೆ ಕೊಟ್ಟಿದ್ದಾರೆ, ಅವರು ಕಚ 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 ಅಂತ ಜಗ್ದು ಪಕ್ಕ ಮುಗಿಸಿ ಬಿಟ್ಟಿದ್ದಾರೆ. ನಾನು ನಾನು ಸ್ವಲ್ಪ ಸ್ವಲ್ಪ ತಿಂತಾ ಇದ್ದೇನೆ, ಇವನಿಗೆ ಇಷ್ಟ ಇಲ್ಲ ಅಂತ. ಬಂಟಿ ಹಿಂದೆ ಒಮ್ಮೆ ಹೊರಗೆ ನೋಡ್ಬೇಕು ಅಂತ ಅವನಿಗೆ ಆಸೆ ಆಗ್ತದೆ, ಮತ್ತೆ ಅವನು ನಿದ್ದೆ ಮಾಡ್ಬೇಕು ಅಂತ ಆಸೆ ಆಗ್ತದೆ ಅವನಿಗೆ. ಇದು ಸ್ಲೀಪಿಂಗ್ ಟೈಮ್ ಒಂದು. ಮತ್ತೆ ಇನ್ನೊಂದು ತುಂಬಾ ಖುಷಿಯ ವಿಷಯ ಹೇಳಿದ್ರೆ, ಮಳೆ ಫುಲ್ ಬಿಟ್ಟಿದೆ ಆಯ್ತಾ, ಹಗುರವಾದ ಹದವಾದ ವಾತಾವರಣ ಉಂಟು. ಹೀಗೆ ನಾವು ತಲುಪಿರಬಹುದು ಹೇಳಿ ಅಂತೆ ಮಂಗಳೂರು ತಲುಪಿದ್ದೇವೆ ನಾವೀಗ.
ಇಂಡಿ ಆಯ್ತಮ್ಮಣ ಕಥ ಉಣ್ಣ ಪಿದೇದು ಪುಣ ಗೊತ್ತಾಗ
ಇವತ್ತು ಕಾರಿನ ಗ್ಲಾಸ್ ಅನ್ನು ಉಂಟಲ್ಲ, ಬಟಾಟೆ ಹಾಕಿ ಚಂದ ಮಾಡಿ ಒರೆಸಿದ್ದಾರೆ ಯಾವುದೋ ಒಂದು ಶಾರ್ಟ್ಸ್ ಅಲ್ಲಿ ನೋಡಿ.
ಬಿಲ್ಡಿಂಗ್ ಬಿಲ್ಡಿಂಗ್
ಅದು ಅಷ್ಟು ಚಂದ ಬರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ನನ್ನ ಹಣದಲ್ಲಿ ತಂದದ್ದು ಬಟಾಟೆ, ಹಾಗೆ ಅದು ಅಷ್ಟು ಸಹ ಕ್ಲೀನ್ ಆದದ್ದು ಗ್ಲಾಸ್. ಇಲ್ಲಿ ನಮ್ಗೆ ಇಷ್ಟು ಬಿಸಿಲುಂಟಲ್ಲ, ಅಲ್ಲಿ ಪುತ್ತೂರಾಚೆ ನೋಡಿದ್ರೆ ಮಳೆ ಅಂತ. ಇವರು ಅಲ್ಲಿದ್ದೊಬ್ರು ನಮ್ಮ ತೋಟದಲ್ಲಿ ಕೆಲಸ ಮಾಡುವವರ ಹತ್ರ ಮಾತಾಡಿದ್ರು, ಅವರು ಹೇಳಿದ್ರು ಜೋರು ಮಳೆ ಉಂಟು ಇಲ್ಲಿ, ನಾನು ಮನೆಗೆ ಹೋಗಿ ಮತ್ತೆ ಬರ್ತೇನೆ ಅಂತ ಹೇಳಿದ್ರು. ಇವತ್ತು ಹೋಗ್ತಾ ಇರುದು ನಮ್ಮ ಊರಿಗೆ.
ಇನ್ನು ಪಣ್ಣು ಕಟ್ಟಾವಣು
ನೋಡಿ ಒಂದು ಬಿಲ್ಡಿಂಗ್ ಆಗ್ತಾ ಉಂಟು, ಅದ್ರ ಮೇಲೆ ನೋಡಿ ಅಂತೆ ನೋಡಿ. ಹಠವಾದಿ ಯಾರಾದ್ರೂ ಈ ತರ ಹಾಕ್ತಾ ಹಾಕೊಳ್ತೀರಾ? ಲಾರಿ ನೋಡಿ ಮಾರ್ರೆ, ವರ್ದಾಗಿದೆ full. ಓ
Factory Canara sales.
Canara sales factory ಅಂತ ಇದೆ ನೋಡಿ. ತಮಿಳ್ನಾಡಿದು ಬೊಂಡ, ಆರೆಂಜ್ ಬೊಂಡ. ವಾವ್, ಎಂತ ಬ್ಯೂಟಿಫುಲ್ ಸೀನ್ ನೋಡಿ.
ಕಡೆ ಕತಣಿ ರೆಡಿ ಸೈಡ್ ಪರಂಗಿಪೇಟೆ ಗಾಯ್ಸ್.
ನೋಡಿ ಫ್ರೆಂಡ್ಸ್, ಈಗ ಕಲ್ಲಡ್ಕ ಓವರ್ ಬ್ರಿಡ್ಜ್ ಸ್ಟಾರ್ಟ್ ಆಗ್ತಾ ಉಂಟು. ನಾವು ಲಾಸ್ಟ್ ಪುತ್ತೂರಿನಿಂದ ಈಚೆ ಬರ್ಬೇಕಾದ್ರೆ ಕನ್ಸ್ಟ್ರಕ್ಷನ್ ಅಲ್ಲಿ ಇತ್ತು.
ಆಫ್ಟರ್ ಸೆವೆನ್ ಏಯ್ಟ್ ಇಯರ್ ಅದ ಏತ ಮಂತ್ಸ್ ಅತ್ನಿಕ ಮಂಟೆ
ಏಟ್ ಮಂತ್ಸ್ ಗೊತ್ತಾ?
Two years.
Two years.
ನೋಡಿ ಎಷ್ಟು ಚಂದ ಆಗಿದೆ ನೋಡಿ. ವಾವ್, ತುಂಬಾ ಚಂದ ಕಾಣ್ತಾ ಉಂಟು ಈಗ ನೋಡುವಾಗ.
ಅವು ಬಿರುಮಲ ಬೆಟ್ಟನಾ?
ಆಹಾ, ನರ ನರಹರಿ ಪರ್ವತ ಅದು.
ನರಾರಿ.
ಹಾ, ಅವೇ ಅವೇ ಅವೇ.
ಬಿರುಮಲೆ ಬೆಟ್ಟ ಇರುದು ಪುತ್ತೂರಲ್ಲಿ. ಭಾರಿ ಚಂದಾಗಿದೆ. ಬರ್ತಾ ಇದ್ದದ್ದು ಇದ್ರ ಅಡಿಯಲ್ಲಿ ಅಲ್ಲ ಮೊದ್ಲು, ಇದ್ರ ಅಡಿ ಇಲ್ಲಿ ಜಲಪಾತ ಉಂಟಂತೆ.
ಹಾಂ, ಇದರಲ್ಲಿ ಈ ಫ್ಲೈ ಈ ಫ್ಲೈಓವರ್ ಈ ಫ್ಲೈ ಕೆಳಗೆ ಮಳೆ ಬರುವಾಗ ಮಾತ್ರ.
ಎಲ್ಲ ಎದುರ್ತು ಬರ್ಪುಣು
ಇದೀಗ ಫ್ಲೈಓವರಿಗೆ ಅಲ್ಲಿ ತನಕ ಮತ್ತೆ ವಾಯ್
ಎದುರ್ತು ಬರ್ಪುಣು ಬಪ್ಪ ಸೂತ್ರಿಯರು.
ಏನಿಲ್ಲ ಸೂತೆ
ಒಟ್ರಾಶಿ ಬರ್ಬೇದ.
ಹಾ, ಆಯ್ಗ್ಲ ಮಂಡ ವಿಷಯ ಆ ಇಂಚ ಇಂಚ
ಏಯ್,
ಲೈಟ್ ಮಾಡುದು ಹೋಯ್.
ಲೈಟ್ ಮಾಡ್ರೆ ಐತೆ ನಾ ಅವಳು ಅಂಚಿತ ವೇ ಇದೆಯಾ? ಒಂದು ಮೂಜಿ ಲೈನ್.
ಅವು ಬಂದು ಎದುರು
ಓ, ನೀ ಲೈನ್ ಇದೆಯಾ?
ಒನ್ ವೇ ಇಂಚಿ ಬಲೆ, ಈ ಸೈಡ್ ಬಲೆ, ಒನ್ ವೇ ಎಂದು
ಸೂಲೆ
ಮೂಜಿ ಲೈನ್ ಇದೆಯಾ?
ಅವು ಬಂದ ನೋಜುರಿ ಈಗ್ಲೇ ಎದುರು ಸೂಲೆ ಅಪ್ಪ.
ಅವ್ವ ಸೂತೆ ಮಗ
ಎಂಚಿನ ಸೂತೆ ಬೊಕ್ಕ.
ಮುಳ ಮುಳ ಅಂಚಿದ
ಹಾ, ಮುಳು ಪೋಳಿ ಡೈವರ್ಷನ್ ಇದ್ದಿ
ಇದೆಯಾ?
ಸುಂದರವಾದ ನರಹರಿ ಪರ್ವತ ಕಾಣ್ತಾ ಉಂಟು ನಮ್ಗೆ. ನೋಡಿ, ಇಲ್ಲಿ ಬಹಳ ದಿನದ ಕನಸುಂಟು ಇಲ್ಲಿಗೆ ಹೋಗ್ಬೇಕಂತ ಹೇಳಿ ನರಹರಿ ಪರ್ವತಕ್ಕೆ. ಇಲ್ಲಿ ಎಲ್ಲ ತೀರ್ಥ ಸ್ನಾನ ಮಾಡ್ಲಿಕ್ಕೆ ಬರ್ತದೆ ಅಮಾವಾಸ್ಯೆ ದಿವಸ. ಆಟಿ ಅಮಾವಾಸ್ಯೆಗೆಲ್ಲ ತೀರ್ಥ ಸ್ನಾನಕ್ಕೆಲ್ಲ ತುಂಬಾ ಜನ ಬರ್ತಾರೆ. ಎಂತ
ನಾನು ಸ್ನಾನ ಮಾಡಿದ್ದೇನೆ ಅಮಾವಾಸ್ಯೆ ದಿವಸ.
ಎಲ್ಲಿ ಇಲ್ಲಿಗೆ ಬಂದು ಮಾಡಿದ್ದೀರಾ?
ಹಾಂ,
ಹಾ, ನನ್ನ ಹಸ್ಬೆಂಡ್ ಇಲ್ಲಿ ಬಂದು ಸ್ನಾನ ಮಾಡಿದಾರಂತೆ ಅಮಾವಾಸ್ಯೆ ದಿವಸ. ಓ, ಇಲ್ಲಿ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತಾ ಉಂಟು ಮಾರ್ರೆ, ನೋಡಿ ಫುಲ್ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಮುಗಿಲಿಲ್ಲ ಆಯ್ತಾ.
ಆಗುಂಟು
ಮೋಡ ಅದಕ್ಕೆ ತಾಗಿದ ಹಾಗೆ ಕಾಣ್ತಾ ಉಂಟು. Very beautiful look. ನೋಡಿ ಎಷ್ಟು ಚಂದದ ವ್ಯೂ ನೋಡಿ. ಇದಕ್ಕೆ ಎಂತ ಹೇಳುದು ಈ ಪ್ಲೇಸಿಗೆ ಈಗ?
ಕಲ್ಲಡ್ಕ.
ಇದು ಸಹ ಫ್ಲೈಓವರಾ?
ಹ್ಞೂ
ಆ ಇಷ್ಟು ದೊಡ್ಡ ಫ್ಲೈಓವರ್
ಹ್ಞೂ
ಎಂಚ
ಎಲ್ಲಿವರೆಗೆ ಇದು?
ಮಾಣಿ.
ಮಾಣಿವರೆಗೆ? ನಿಜವಾಗಿ ಸಹ?
ಸೂಲೆ.
ಹೌದಾ? ಸತ್ಯ, ನಾನು ಮಂಗ ಮಾಡುದಲ್ಲ ಅಲ್ಲ. ಓ ನೋಡಿ ಅಂತೆ, ಕಲ್ಲಡ್ಕದಿಂದ ಮಾಣಿವರೆಗಿನ ಫ್ಲೈಓವರ್ ಅಲ್ಲಿ ಈಗ ಪ್ರಪ್ರಥಮ ಬಾರಿಗೆ ನಾವು ಹೋಗ್ತಾ ಇದ್ದೇವೆ. ಭಾರಿ ಚಂದ ಮಾರ್ರೆ, ಒಳ್ಳೆ ಆಗಿದೆ ಅಲ್ಲ ಕೆಲಸ ಎಲ್ಲ.
ಇನ್ನು ಬರುವಾಗ ಹೀಗೆ ಬರುದಲ್ಲ, ಇದ್ರ ಅಡಿಯಲ್ಲಿ ಬರ್ಲಿಕ್ಕ ಎಂತ?
ಎದುರು ವಾರಂಟಿನಿ ಗಾಡಿ
ಹಾ ಹೌದು ಮಾರ್ರೆ, ಬರುವಾಗ ಸಹ ಹೀಗೆ ಬರ್ಲಿಕ್ಕೆ. ನಾನು
ಎದುರು ಪರ್ ಗುಡ್ಡೆ ಉಂಟಿಲ್ಲ ಪೀಕ್
ನೋಡಿ ಅಲ್ಲಿ ಏಳು ಪರ್ವತ, ಒಂದು ಎರಡು ಮೂರು ನಾಲ್ಕು ಬೆಟ್ಟಗಳು ಕಾಣ್ತಾ ಉಂಟು. ಜೊತೆ ಜೊತೆಗೆ ಮಳೆ ಸಹ ಬರ್ತಾ ಉಂಟು ನೋಡಿ, ಭಾರಿ ಚಂದ ಕಾಣ್ತಾ ಉಂಟು.
ಪುತ್ತೂರೇ ಬಾ ನೀತು ಬರ್ಲಾರ್ನ
ನೆಟ್ಟು ದೂರ ಸೋಜುಡು ಕಣ್ಣಿಗೆ ಸೋಜಿನಾತ್ ಮಲ್ಲೆ ಸೋಜುಡು. ಇಲ್ಲಿ ಹೋಗುವಾಗ ಅಲ್ಲಿ ಅಲ್ಲಿ ಡೈವರ್ಷನ್ ಇರ್ತದೆ, ಅದನ್ನು ನಾವು ನೋಡಿಕೊಂಡು ಹೋಗ್ಬೇಕು. ನೋಡಿ
ನಾರಾಯಣ ನಾರಾಯಣ ನಾರಾಯಣ.
ಟೇಕ್ ಡೈವರ್ಷನ್ ಅಂತ ಹಾಕಿದ್ದಾರೆ. ಸೊ ನಾವು ಇಲ್ಲಿಂದ ಟ್ರಾವೆಲ್ ಮಾಡುವಾಗ ಸ್ವಲ್ಪ ಸ್ಲೋ ಆಗಿ ಹೋಗ್ಬೇಕಾಗ್ತದೆ ಆದಷ್ಟು, ಇಲ್ಲದಿದ್ರೆ ಸ್ಪೀಡ್ ಕಟ್ ಮಾಡ್ಲಿಕ್ಕೆ. ಇಲ್ಲಿ ನೋಡಿ ಮೂರು ರೋಡ್ ಉಂಟು, ಬೆಂಗಳೂರು, ಮೈಸೂರು, ಮತ್ತೆ ಇದು ಯಾವ್ದೀಗ ನಾವು ಹೋಗುದು?
ಇದು ಪುತ್ತೂರು ಮಾಣಿ
ಇದು ಇದೇ ಮೈಸೂರು,
ಇದು ಪುತ್ತೂರಿಗೆ ಹೋಗುದು ಮಾಣಿ.
ಹತ್ತತ್ತು ಒಂದು ಮಾಣಿ ಅವು
ಅದೇ
ಮೈಸೂರು ರೋಡ್, ಅವು ಸರ್ವಿಸ್ ರೋಡ್, ಇದು ಮೈಸೂರು ರೋಡ್.
ಸರ್ವಿಸ್ ರೋಡು, ಒಂದು ಅಂಚಿತ ಬೆಂಗಳೂರು, ಒಂದು ಮೈಸೂರು.
ಸರ್ವಿಸ್ ರೋಡ್ ಅಂತ ಹೇಳಿದ್ರೆ
ಸರ್ವಿಸ್ ರೋಡ್ ಹೇಳಿದ್ರೆ ಸಿಟಿ ಕನೆಕ್ಟ್ ಆಗುವ ಮತ್ತೆ
ಹಾ ಹಾ
ಹ್ಞೂ
ನೋಡಿ ಇಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ನೇತಾಡಿಕೊಂಡೆಲ್ಲ. ಇವರ ಒಂದು ಕಾರ್ಯಕ್ಷಮತೆ ನೋಡಿ.
ಓ ತೊಳಿ
ಮಾಣಿ ಹೇಗಾಗಿದೆ ನೋಡಿ, ಪುತ್ತೂರು ಮಾಣಿ. ನಾವು ಬರ್ತಾ ಇದ್ದೇವೆ ಮೈಸೂರು ಮಡಿಕೇರಿ ರೋಡಲ್ಲಿ. ಎದುರುಗಡೆ ಒಂದು ಲಾರಿ ಹೋಗ್ತಾ ಉಂಟಾಯ್ತು, ಅದರಲ್ಲಿ ಒಂದು ಸ್ಪೆಷಲ್ ಗಾಡಿ ಇಟ್ಟಿದ್ದಾರೆ, ತೋರಿಸ್ತೇನೆ ನಿಮ್ಗೆ. ಎಂತ ಗಾಡಿ ಸಿದ್ಧ ಇದು?
ಗೊತ್ತಿದ್ದಿ ಜಾಯ್ತಲ್ಲ ಆದಿ ಬರ ಗಾಲ್ಫ್ ಆದಿ ಬರ ಗಾಲ್ಫ್ ಇದ್ದಿ ಮೂಲ ಒಳ್ಳೆದ್ದಿ.
ಐಶ್ ಗಾಲ್ಫ್ ಅಂದ್ರೆ
ಅವು ರೈಲ್ವೆ ಸ್ಟೇಷನ್ ಅಂಚಿಂಚಿಕೊಂಡು ಗಾಡಿ ಅವಲಾದಿ ಬರ
ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಗಾಡಿ.
ನಿಕುಳು ಮಿತ್ತು
ಸೈಡಿಂದ ನೋಡು.
ಸೂಲೆ ಸೂಲೆ
ಓ ಸೈಡಿಂದ ಕಾಣುದಿಲ್ಲ. ಪೆಟ್ರೋಲ್ ತುಂಬಿಸ್ಕೊಳ್ಳಿಕ್ಕೆ ಇಲ್ಲಿ ಬರ್ತಾ ಇದ್ದೇವೆ.
ಮೂಳು ಮೂಳು ಬಾಯ ಇನ್ನೂರ ಇಪ್ಪತ್ತೆಂಟು ಅತ್ತೆ.
ಇಪ್ಪತ್ತೆಂಟು.
ಬಂಟಿ ಇಡೆ ಬರ್ತಾನ ನೆಕ್ಕು ತುಂಬೋರ ಬಂಟಿ, ಏ ಬಂಟಿ
ನೀವು ಡಯಲ್ ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ.
ಆಯ್ತಾ? ಬಂಬಿಲಾದಿಂದ ಕರ್ಕೊಂಡು ಹೋದ ನಂತರ ಇದುವೇ ಫಸ್ಟ್ ಕರ್ಕೊಂಡು ಬರೋದು. ಏನೋ ನಮ್ಮ ರಾಯರು ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ, ಒಳ್ಳೆ ಮನಸ್ಸಿನಿಂದ ಅವರೇ ಹೇಳಿದ, ಅವರಿಗೆ ಮನಸ್ಸಾದದ್ದು ಕರ್ಕೊಂಡು ಹೋಗೋಣ ಅಂತ ಹೇಳಿ.
ಅಕ್ಕುಳೆ ಬಣ್ಣ
ನೋಡಿ ಬಂಟಿ ನೋಡಿ, ಬಂಟಿ ನೋಡಿ, ಹಾ ಬಂಟಿ.
ಎಲ್ಲ.